ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಸೊ ಯಾರಿಗೆ ಅನ್ವಯ ಆಗುತ್ತೆ ಈ ಒಂದು ಅರ್ಹತಾ ಪರೀಕ್ಷೆಯನ್ನು, ಏನಕ್ಕೆ ಮಾಡ್ತಾ ಇದ್ದಾರೆ, ಇದರ ಉದ್ದೇಶ ಏನು, ಇದರ ಮಾನದಂಡಗಳೇನು, ಎಲ್ಲವನ್ನ ಸಂಕ್ಷಿಪ್ತವಾಗಿ ಹೇಳಿ ಮುಗಿಸ್ಬಿಡ್ತೀನಿ ನಾನು. ನೋಡಿ ಇಲ್ಲಿ, ಸೊ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ನೋಡಿ here ಬಿಗೋ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ಒಳ ಮೀಸಲಾತಿ ಅಂತಕ್ಕಂಥ ವಿಚಾರ ಬಗೆಹರಿಯುತ್ತಿದ್ದಂತೆ CET ಅಂತ. For the very first time ಇದೇ ಮೊದಲನೇ ಬಾರಿಗೆ ಈ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಸೊ ಏನಕ್ಕೆ ಮಾಡ್ತಾ ಇದ್ದಾರೆ ನೋಡಿ, ಇದು ಮಾಡಬೇಕು ಅಂದ್ರೂ ಕೂಡ ಇಂಟರ್ನಲ್ ರಿಸರ್ವೇಷನ್ಸ್ ಏನು ಡೇಟಾ ಇದೆ ಪೂರ್ಣ ಪ್ರಮಾಣದಲ್ಲಿ ಈಗ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿದರೆ ಅದು ಅಂಗೀಕಾರ ಆಗಬೇಕು. ಅಲ್ಲಿವರೆಗೂ ಸೊ ಮಾಡಲ್ಲ ಸದ್ಯಕ್ಕೆ. ಅದಾಯಿತು ಅಂದರೆ ಇಮಿಡಿಯೇಟ್ ನಾವು ಅದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆಯನ್ನು ಮಾಡ್ತಾರೆ. ಸೊ ಏನಕ್ಕೆ ಅಂದರೆ ಮುಂಬಡ್ತಿಗೆ ಅಂತ. ನೋಡಿ ಇಲ್ಲಿ ಡೀಟೇಲ್ ಆಗಿ ಎಲ್ಲವನ್ನ ಹೇಳಿದ್ದಾರೆ. ಸೊ ಅಬ್ಸರ್ವ್ ಮಾಡಿ ಇಲ್ಲಿ ಒಂದ್ ಕಡೆಯಿಂದ ಇಲ್ಲಿ ಸ್ನಾತಕೋತ್ತರ ಪದವಿ ವಿದ್ಯಾರ್ಹತೆ ಹೊಂದಿರತಕ್ಕಂಥ, ಸೊ ಈಗಾಗಲೇ ಯಾರೆಲ್ಲ ಹೈಸ್ಕೂಲ್ ಟೀಚರ್ಸ್ ಆಗಿ, ಅಸಿಸ್ಟೆಂಟ್ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರು ಸ್ನಾತಕೋತ್ತರ ಪದವಿಯನ್ನು ಮಾಡ್ಕೊಂಡಿರ್ತಾರೆ. ಸೊ ಹಾಗೆಲ್ಲ ಕ್ವಾಲಿಫಿಕೇಶನ್ ಇರತಕ್ಕಂಥ ಸಹ ಶಿಕ್ಷಕರನ್ನ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನ್ಯಾಸಕ ಹುದ್ದೆಗೆ, from high school to PU ಲೆವೆಲ್ಗೆ ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಇದೇ ಮೊದಲ ಬಾರಿಗೆ ಅರ್ಹತಾ ಪರೀಕ್ಷೆ ನಡೆಸಲಾಗ್ತಾ ಇದೆ. ಅಂದ್ರೆ ಒಬ್ಬ ಉಪನ್ಯಾಸಕರಿಗೆ ಇರಬೇಕಾದಂಥ ಎಲ್ಲಾ ಕ್ವಾಲಿಫಿಕೇಶನ್ಸು ಇದೆ. ಹಾಗಾಗಿ ಮುಂಬಡ್ತಿ ಮಾಡಿ ಅಂತಕ್ಕಂಥದ್ದು ಅವರು ಹಲವಾರು ವರ್ಷಗಳ ಬೇಡಿಕೆ ಆಗಿತ್ತು. ಈಗ ಏನ್ ಮಾಡಿದ್ರೆ ಈಗ, ಸೊ ಹಾಗೇನಾದ್ರೂ ಮುಂಬಡ್ತಿ ಮಾಡಬೇಕು ಅಂದ್ರೆ ಅವರಿಗೆ ಒಂದು ಅರ್ಹತಾ ಪರೀಕ್ಷೆಯನ್ನ ಮಾಡಲೇಬೇಕು ಅಂತ ಅನ್ಕೊಂಡು ಈಗ ಫಸ್ಟ್ ಟೈಮ್ ಅವರಿಗೆ CETಯನ್ನ ಕನೆಕ್ಟ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿಯವರೆಗೆ ಶಿಕ್ಷಕರನ್ನ ಉಪನ್ಯಾಸಕರಾಗಿ ಬಡ್ತಿ ನೀಡಲಿಕ್ಕೆ ಅರ್ಹತಾ ಪರೀಕ್ಷೆಯನ್ನು ನಾವೆಂದೂ ಮಾಡಿಲ್ಲ. ಆದ್ರೆ for the very first time ಇದೇ ಮೊದಲನೇ ಬಾರಿಗೆ ಸಾಮಾನ್ಯ ಪ್ರವೇಶ ಪರೀಕ್ಷೆ CET ಮೂಲಕ ಬಡ್ತಿ ನೀಡಲಿಕ್ಕೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸಿದ್ಧತೆ ನಡೆಸಿದೆ. ನೋಡಿ ಯಾವ ಡಿಪಾರ್ಟ್ಮೆಂಟ್ ಮಾಡಿರುವಂಥದ್ದು ಇದನ್ನ, ಪದವಿ ಪೂರ್ವ ಶಿಕ್ಷಣ ಇಲಾಖೆ. ನೋಡಿ ಇಲ್ಲಿ ಹೇಳಿದ್ರೆ ಈಗ ಸುಮಾರು 950 ಮಂದಿ ಅರ್ಹತೆ ಅಂತಿದೆ. ಈಗ ಕರ್ನಾಟಕ ಸರ್ಕಾರಿ ನೌಕರರ ನಿಯಮಗಳು 1957ರ ನಿಯಮ 7A ಅಡಿಯಲ್ಲಿ ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಅರ್ಹರ ಜ್ಯೇಷ್ಠತಾ ಪಟ್ಟಿಯನ್ನ ಈಗಾಗಲೇ ಪ್ರಿಪೇರ್ ಮಾಡಿ ಡಿಸೆಂಬರ್ 31ನೇ ತಾರೀಕು ಒಳಗಡೆ ಸರ್ಕಾರಕ್ಕೆ ಸಲ್ಲಿಸಲಿಕ್ಕೆ ಶಿಕ್ಷಣ ಇಲಾಖೆಯು ಸೂಚನೆಯನ್ನು ನೀಡಿತ್ತು. ಸೊ ಅದರಂತೆ ಏನ್ ಮಾಡಿದ್ರೆ ಈಗ ಶಾಲಾ ಶಿಕ್ಷಣ ಇಲಾಖೆಯು ಶಿಕ್ಷಕರ ಜನ್ಮ ದಿನಾಂಕ, ಅವ್ರು ಯಾವಾಗ ಸರ್ವಿಸ್ಗೆ ಸೇರಿದ್ರು, ಸೊ ಆ ಒಂದು ವೇಳೆಯಲ್ಲಿ ಇದ್ದಂಥ ಕೇಡರ್, ಪ್ರಸ್ತುತ ಇರ್ತಕ್ಕಂಥ ಕೇಡರ್ ಸೇರಿ ಇನ್ನಿತರ ಮಾಹಿತಿಯನ್ನು ಒಳಗೊಂಡ ಪಟ್ಟಿಯನ್ನ PU ಇಲಾಖೆಗೆ ನೀಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದುವರೆದು ಹೇಳ್ತಾ ಇದ್ದಾರೆ ಇಲ್ಲಿ ನೋಡಿ, ಇಲ್ಲಿ ಪದವಿ ಹಾಗೂ B.Ed ಅರ್ಹತೆ ಆಧಾರದಲ್ಲಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನೋಡಿ ಯಾವ ಮಾನದಂಡ ಮೇಲೆ ಕೆಲಸ ಮಾಡ್ತಿದ್ದಾರೆ, ಹೈಸ್ಕೂಲ್ ಅಸಿಸ್ಟೆಂಟ್ ಟೀಚರ್ಸ್ ಆಗಿ ಅವರು ಡಿಗ್ರಿ ಪ್ಲಸ್ B.Ed ಅದರ ಮೇಲೆ ಈಗ ಹತ್ತಾರು ವರ್ಷಗಳಿಂದ ಶಿಕ್ಷಕರಾಗಿ ಅವರು ವರ್ಕ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅಗೇನ್ ಅದಾದ ನಂತರದಲ್ಲಿ ಸೊ ನಾನು ಹೇಳಿದ್ನಲ್ಲ ಆವಾಗಲೇ ನಿಮಗೆ, ಸೊ ಬೇರೆ ಬೇರೆ ಒಂದಷ್ಟು ಕ್ವಾಲಿಫಿಕೇಶನ್ ಕೂಡ ಅವರು ಪಡ್ಕೊಂಡಿರ್ತಾರೆ. ಅವರು ಅಂದರೆ ಲಾಸ್ಟ್ 10 ಇಯರ್ಸಿಂದ ವರ್ಕ್ ಮಾಡ್ತಾ ಇರತಕ್ಕಂಥ ಹೈಸ್ಕೂಲ್ ಅಸಿಸ್ಟೆಂಟ್ ಟೀಚರ್ಸ್ ಅಂತ ಏನಿದ್ದಾರೆ ಅವರು ನೋಡಿ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ MA, B.Ed ಮತ್ತು MSc, B.Ed ಸ್ನಾತಕೋತ್ತರ ಪದವಿ ಪಡೆದಿರುವಂತಹ ಸುಮಾರು 950ಕ್ಕೂ ಹೆಚ್ಚಿನ ಶಿಕ್ಷಕರಿದ್ದಾರೆ. ಅಂದರೆ ಅವರಿಗೆ PU ಲೆವೆಲ್ಗೆ ಬೇಕಾದಂತೆ ಎಲ್ಲ ಕ್ವಾಲಿಫಿಕೇಶನ್ ಇದೆ ಅಂತ ಅರ್ಥ, ಅವರಿಗೆ ಎಲ್ಲ ಮಾನದಂಡ ಇದೆ ಅಂತಂದರೆ. ಸೊ ಅಂಥವರು ಸುಮಾರು 950ಕ್ಕೂ ಇದ್ದಾರೆ. PU ಉಪನ್ಯಾಸಕರ ನೇಮಕಾತಿಯಲ್ಲಿ 75% ನೇಮಕಾತಿ ಮತ್ತು 25% ಪ್ರೌಢಶಾಲಾ ಸಹ ಶಿಕ್ಷಕರನ್ನ ಬಡ್ತಿ ಮೂಲಕ ಹುದ್ದೆಗಳನ್ನು ಭರ್ತಿ ಮಾಡಲಾಗ್ತಾ ಇದೆ ಅಂತ. ಸೊ ಹೀಗೆ ಬಡ್ತಿ ನೀಡತಕ್ಕಂಥ ಹುದ್ದೆಗಳ ಪೈಕಿ ಸುಮಾರು 696 ಹುದ್ದೆಗಳು ಮಾತ್ರ ಇದುವರೆಗೂ ಖಾಲಿ ಇರುವಂಥದ್ದು. ನೋಡಿ ಇಲ್ಲಿ ಹೇಳ್ತಾರೆ ಈಗ ಬಡ್ತಿ ಪರೀಕ್ಷೆಗೆ ಕರಡು ಪಠ್ಯ ಪ್ರಕಟಣ ಅಂತ. ಸೊ ಇಲ್ಲಿ ಪ್ರಮೋಷನ್ಸ್ಗೆ ಅವರು ಎಕ್ಸಾಮಿನೇಷನ್ ಮಾಡ್ತು ಅಂತಂದ್ರೆ CET ಎಕ್ಸಾಮನ್ನು ಅದಕ್ಕೊಂದು ಕರಡು ಪಠ್ಯವನ್ನು ಪ್ರಕಟ ಮಾಡಿದ್ವಿ ಅಂತ ಹೇಳಿದರೆ. ಪ್ರೌಢಶಾಲಾ ಸಹ ಶಿಕ್ಷಕರಿಗೆ PU ಉಪನ್ಯಾಸಕರಾಗಿ ಬಡ್ತಿ ನೀಡುವ ಸಲುವಾಗಿ ನಡೆಸುವ ಅರ್ಹತಾ ಪರೀಕ್ಷೆಯ ಪಠ್ಯದ ಕರಡು ಪ್ರತಿಯನ್ನು ಇಲಾಖೆ ತನ್ನ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದೆ. ನೋಡಿ, ಅರ್ಹತಾ ಪರೀಕ್ಷೆಯ ಒಂದು ಕರಡು ಪಠ್ಯ ಅಂತ, ಅದು ಸಿಲೆಬಸ್ ಅಂತ ಏನು ಹೇಳ್ತಾರೆ ಅದು. ಇದರ ಆಧಾರದಲ್ಲಿ ಬಂದಂತಹ ಆಕ್ಷೇಪಣೆಗಳನ್ನ ಸಹ ಪರಿಶೀಲಿಸಲಾಗಿದೆ ಎಂದು ಇಲಾಖೆ ಮೂಲಗಳು ಮಾಹಿತಿಯನ್ನು ಕೊಟ್ಟಿವೆ ಅಂತ ಇಲ್ಲಿ ಹೇಳಿದ್ದಾರೆ ಈಗ. ಸೊ ನೆಕ್ಸ್ಟ್ ಇಲ್ಲಿ ಹೇಳ್ತಾರೆ ಈಗ ನೋಡಿ, C&R ನಿಯಮಗಳನ್ನ ಬದಲು ಅಂತ, ವೃಂದ ಮತ್ತು ನೇಮಕಾತಿ ನಿಯಮ ಅಂತ ಏನು ಹೇಳ್ತಾರೆ ಅದನ್ನು ಚೇಂಜ್ ಮಾಡಿದೀವಿ ಅಂತ. ಪ್ರೌಢಶಾಲಾ ಶಿಕ್ಷಕರನ್ನ PU ಉಪನ್ಯಾಸಕರಾಗಿ ಬಡ್ತಿ ನೀಡುವುದಕ್ಕಾಗಿಯೇ PU ಉಪನ್ಯಾಸಕ ನೇಮಕದ C&R ನಿಯಮಗಳನ್ನ 2014ರಲ್ಲೇ ಈಗಾಗಲೇ ನಾವು ಚೇಂಜ್ ಮಾಡಿದೀವಿ. ಸೊ ಈ ನಿಯಮಗಳ ಆಧಾರದಲ್ಲಿ ಮೊದಲ ಬಾರಿಗೆ ನಾವು ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾ ಇದೀವಿ. ಇದಕ್ಕೂ ಮೊದಲು 2012ರಲ್ಲಿ ಈ ಯಾರೆಲ್ಲ ಸ್ನಾತಕೋತ್ತರ ಪದವಿ ಮಾಡ್ಕೊಂಡಿದ್ರು ಅದರ ಆಧಾರದಲ್ಲಿ ಹುದ್ದೆಗಳಿಗೆ ಅನುಗುಣವಾಗಿ ಬಡ್ತಿಯನ್ನು ನೀಡಬೇಕಾಗಿತ್ತು. ಸೊ ಆ ಸಂದರ್ಭದಲ್ಲಿ ಅರ್ಹತಾ ಪರೀಕ್ಷೆ ನಡೆಸಿರಲಿಲ್ಲ. ಆಸ್ ಪರ್ ರೂಲ್ಸ್ ಏನಿತ್ತು C&R rule ಅದನ್ನ I think few years ಬ್ಯಾಕೇನೆ 2014ರಲ್ಲೇ ಮಾಡಿದ್ರು. ಬಟ್ 2012ರಲ್ಲಿ ಸ್ನಾತಕೋತ್ತರ ಪದವಿ ಆಧಾರದಲ್ಲಿ ಅದನ್ನ ಹುದ್ದೆಗಳಿಗೆ ಅನುಗುಣವಾಗಿ ಅವರು ಬಡ್ತಿಯನ್ನ ನೀಡ್ತಾ ಇದ್ರು. ಬಟ್ ಆದರೆ ಅಂಥ ಟೈಮಲ್ಲಿ, ಅಂದರೆ ಆ ಟೈಮಲ್ಲಿ ಯಾವುದೇ ರೀತಿಯ CET exam conduct ಮಾಡಿರಲಿಲ್ಲ. ಬಟ್ ಈಗ for the very first time ಮಾಡ್ತಿದ್ದಾರೆ. ಸೊ ಈಗ ತುಂಬಾ ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ ಕ್ವಶನ್ ಮಾಡ್ತಿರುವಂಥದ್ದು, ಎಲ್ಲಿಯೂ ಇಲ್ಲದೆ ಇರತಕ್ಕಂಥ ಒಂದು ಅರ್ಹತಾ ಪರೀಕ್ಷೆ ನಮ್ಗೆ ಯಾಕೆ ಹೈಸ್ಕೂಲಿಂದ PU ಹೋಗ್ಲಿಕ್ಕೆ ಅಂತ ಸಾಕಷ್ಟು ಜನ ಇಲ್ಲಿ ಕೇಳಿದ್ದಾರೆ. ಈಗ ನೋಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಪ್ರೌಢಶಾಲಾ ಶಿಕ್ಷಕರಾಗಿ ಬಡ್ತಿ ನೀಡಲಿಕ್ಕೆ ಯಾವುದೇ ಪರೀಕ್ಷೆ ಇಲ್ಲ. ಸೊ ನಮ್ಗೆ ಯಾಕೆ ಮಾಡ್ತೀರಾ ನೀವು ಹೈಸ್ಕೂಲಿಂದ PUಗೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಅದೇ ರೀತಿ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸೇವಾ ಬಡ್ತಿ ನೀಡಲಿಕ್ಕೆ ಪರೀಕ್ಷೆ ಇಲ್ಲ. ಎಲ್ಲಿಯೂ ಇಲ್ಲದ ಪರೀಕ್ಷೆಗೆ ಕೇವಲ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಮಾತ್ರ ಏಕೆ ಸೀಮಿತಗೊಳಿಸಲಾಗಿದೆ ಅಂತ ಈ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಸಿದ್ದಬಸಪ್ಪ ಅವರು ಕ್ವಶನ್ ಮಾಡಿದ್ದಾರೆ. ಸೊ ಸರ್ವೇ ಸಾಮಾನ್ಯವಾಗಿ ಮಾಡ್ತಕ್ಕಂಥ ಒಂದು ಪ್ರಶ್ನೆ ಇದು. ಸೊ ಈ PU ಇಲಾಖೆ ಒಬ್ಬರು ನಿರ್ದೇಶಕರಿ ಯಾರವರು ವಿದ್ಯಾಕುಮಾರಿ ಮೇಡಮ್ ಅವರು ಹೇಳಿದರು ಏನಂತ, ಸೊ ಒಳ ಮೀಸಲಾತಿಯ ವಿಚಾರ ಬಗೆಹರಿಬೇಕು ಫಸ್ಟು. ಇನ್ನು ಯಾಕಂದ್ರೆ ಈಗ ಲಾಸ್ಟ್ ಫ್ಯೂ ಡೇಸ್ ಇಂದ ಹೇಳ್ತಾ ಇದ್ದೀನಿ, ಈಗ ಕೆಲವೊಂದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಸಮುದಾಯಗಳಿಗೆ ಸಿಕ್ಕಿರ್ತಕ್ಕಂಥ ಒಂದು ರಿಸರ್ವೇಷನ್ ಏನಿದೆ ಅದು ಕಡಿಮೆ ಅಂತ ಈಗಾಗಲೇ ಅವರು ವಾದ ಮಾಡ್ತಾರೆ, ನಮಗೆ ಜಾಸ್ತಿ ಬೇಕು ಅಂತ. ಅದೊಂದಿದೆ. ಈಗ ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು. ಅದಾಯಿತು ಅಂದರೆ ಮೊದಲನೇ ಬಾರಿಗೆ ಈ ಹೈಸ್ಕೂಲ್ ಅಸಿಸ್ಟೆಂಟ್ ಟೀಚರ್ಸ್ಗೆ PU ಲೆವೆಲ್ಗೆ ಅವ್ರಿಗೆ ಬಡ್ತಿ ಕೊಡಲಿಕ್ಕೆ ನಾವು ಈ ಅರ್ಹತಾ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತೀವಿ ಅಂತ ಅಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಅರ್ಹತಾ ಪರೀಕ್ಷೆ ನಡೆಸಲಾಗ್ತಾ ಇದೆ. ಪರೀಕ್ಷೆಯ ಸಂಬಂಧ ಕರಡು ಪಟ್ಟಿಯನ್ನು ನಾವು ಈಗಾಗಲೇ ಪ್ರಕಟ ಮಾಡಿದ್ದೀವಿ ಅಂತ ಇಲ್ಲಿ ಹೇಳಿರುವಂಥದ್ದು ಅವರು. ಸೊ ಇದಿಷ್ಟು ಏನು ಮೊದಲನೇ ಬಾರಿಗೆ ಈ ಪ್ರೌಢಶಾಲಾ ಸಹ ಶಿಕ್ಷಕ ಹುದ್ದೆಯಿಂದ PU ಉಪನ್ಯಾಸಕರ ಮುಂಬಡ್ತಿಗೆ ಏನು ಒಂದು ಅವರಿಗೆ ಪ್ರಮೋಟ್ ಮಾಡಲಿಕ್ಕೆ ಒಂದು ಅರ್ಹತಾ ಪರೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿದರೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಇದು. ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಏನೇನು ಅಪ್ಡೇಟ್ಸ್ ಬರುತ್ತೆ ಎಲ್ಲವನ್ನ ಹೇಳೋ ಪ್ರಯತ್ನ. ಸೊ ಧನ್ಯವಾದ.